ನಾ ಇಲ್ದಾಗ ಏನೇನು ಮಾಡ್ಯಾರ, ಏನೇನು ನಡ್ಸ್ಯಾರ ನೋಡ್ಬೇಕಾಗೈತಿ. ವಾರ ಇರ್ಬೇಕಂತ ಹೋಗಿದ್ದೆ, ಇವಾಗ ಸ್ಟೇಟಸ್ ನೋಡಿ ಬಂದ್ಬಿಟ್ನೆ. ಏನೈತೆ ನಂದು ಬ್ಯಾರ್ದು ಅದು. ಅಯ್ಯ ಜಯಕ್ಕನ್ ಸೊಸಿಯಲ್ಲ, ಒಂದು ವಾರ ಹೊಕ್ಕಿನಿ ಅಂತ ಅಲ್ಲ ಬಂದ ಬಿಟ್ಲಲ್ಲ. ಅಯ್ಯೋ, ನಾ ಚೂಡಿದಾರ ಇನ್ನೂ ಒಂದು ಮೂರ್ನಾಲ್ಕು ಕಡೆ ಹಾಕೊಂಡು ಹೋಗ್ಬರ್ಬೇಕಂತ ಮಾಡಿದ್ದೆ. ಈಕೆ ಕೇಳಿದ್ರೆ ಏನು ಹೇಳಿ ಈಗ? ಹಾಂ, ಇದೇನಪ್ಪ ಈಕೆ ಮತ್ತೆ ಇದು ಚೂಡಿದಾರ ಹಾಕೊಂಡಾಳ ಇವತ್ತು? ಏನು 3 ದಿನದಿಂದ ಬಿಚ್ಚಾಳ ಇಲ್ಲ? ಇದು ನಂದು ಹೌದಾ ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೋಬೇಕು, ಹಂಗೆ ಜಗಳಕ್ಕೆ ಹೋಗ್ಬಾರ್ದು. ಹ್ಞೂ, ಲಲಿತಕ್ಕರ ಹೌದಲ್ರಿ ನೀವು? ಹ್ಞೂ, ನಾನು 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 ಗೊತ್ತಾಗ್ಲಿಲ್ಲನ ಹೆಂಗಾಗೈತೆ ನಂಗೆ ಚೂಡಿದಾರ? ಏ, ಭಾರಿ ಮಸ್ತ್ ಆಗೈತೆ ಬಿಡ್ರಿ. ಅಲ್ರಿ, ನಿಮ್ಮ ಅತ್ತಿಯಾರು ನೈಟಿ ಹಾಕೊಂಡ್ರೆ ಬೈಯಾರ, ನೀವು ಚೂಡಿದಾರ ಹಾಕೊಂಡು ತಿರ್ಗಾಡಕತ್ತಿರ್ಲಿ, ಏನಿದೆ ಮನೆ ಸ್ಟೇಟಸ್ನಾಗ ನೋಡಿದೆ. ಹ್ಞೂ, ಏನಿಲ್ಲ ಹೇಳವ. ಹ್ಞೂ, ಅವ್ರು ಹಂಗೆ ಬೈತಿರ್ತಾರ. ನಾನು ಹಂಗೆ ಎಲ್ಲರೂ ಭಾಳ ಚಂದ ಚೆನ್ನಾಗೈತೆ, ಒಳ್ಳೆ ಯಾರೋ ಫಿಲ್ಮ್ ಸ್ಟಾರ್ ಕಂಡಂಗೆ ಕಾಣ್ತಿ ಅಂತಂದ್ರೆ. ಹಾಗಾಗಿ ಒಂದು ಜೊತೆ ಹೆಡ್ ಚಪ್ಪಲ್ ತಂದಿದ್ದೆ, ಈ ಚೂಡಿದಾರ ಹಾಕ್ಕೊಂಡು ಎಲ್ಲ ಕಡೆ ತಿರ್ಗಾಡ್ಬಿಡೋಣ ಅಂತ. ಹೌದೇನ್ರಿ? ಹಾಂ ಹಾಂ ಹಾಂ. ನೀನು ಇಷ್ಟು ಬೇಗ ಬಂದು? ಯಾಕ್ರಿ ಬರಬಾರ್ದಿತ್ತ? ಯಾಕೆ ಬರಂಗಾತ್ ಬಿಡ್ರಿ. ನಮ್ಮ ಮನ್ಯಾಗ ತವ್ರ ಮನ್ಯಾಗ ಇರಲಿಲ್ಲ, ನಮ್ಮ ಅತ್ತಿಯಾರು ನಮ್ಮ ಬಿಟ್ಟು ಇರೋಕ್ಕಾಗಲಿಲ್ಲ. ಮತ್ತು ಮೊನ್ನೆ ಎಲ್ಲಾರು ಎಲ್ಲ ಹೋಗಿದ್ರೇನಾ? ಅದ ಹ್ಞೂ, ಮಾರ್ಕೆಟ್ಗೆ ಅಂತ ಹೊಂಟಿದ್ವಿ ಬಿಡುವ. ಅದು ಏನೇನೋ ಗಲಾಟೆ ಆಯ್ತು, ಹಂಗಾಗಿ ಮತ್ತೆ ಹೋಗಲಿಲ್ಲ ವಾಪಸ್. ಅವರೆಲ್ಲ ಮನೆಗೆ ಹೋದ್ರೆ ನಾ ಇಷ್ಟು ಚಂದ ರೆಡಿ ಆಗಿದ್ನೆ, ಹಂಗೆ ಮತ್ತೆ ಇವತ್ತು ಡ್ರೆಸ್ ಹಾಕೊಂಡು ಅಡ್ಡಾಡಕತ್ತಿದ್ನಿ. ಅಲ್ಲಕ್ಕೆ ಏನೂ ಬಾಯಿ ಬಿಡವಲ್ಲು ನಮ್ಮ ಅತ್ತಿಯರ ಸುದ್ದಿನ. ಮನೆಗೆ ಹೋಗಿ ವಿಚಾರ್ಸನು, ಮನೆಗೆ ಹೋಗಿ ಬೀರ್ ನೋಡೋಣ. ಆತು ತಗೋರಿ, ಸರಿ ತಗೋರಿ, ನಮ್ಮ ಮನೆಗೆ ಹೋಗ್ಬೇಕು, ಹೋಗ್ತೇನೆ. ಆತು ತಗೋರಿ, ಭಾಳ ಚಂದಾಗಿರಿ. ಹೌದಾ, ತಂಕು ತಂಕು. ಹ್ಞೂ, ಅರ್ಧ ವಯಸ್ಸು ಮುಗ್ದೋಗೈತಿ, ಈಗ ಚೂಡಿದಾರ ಹಾಕೊಂಡು ನಾಟಕ ಮಾಡಕತ್ತಾರ. ಮುಂಜಾನೆ ಮುಂಜಾನೆ ಬೇರೆ ಕಲ್ಸಿ ನೋಡಿ. ನನ್ನ ಲೆಕ್ಕ ಇದು ಯಾರ್ದೋ ಪುಕ್ಷಟ್ಟಿ ಚೂಡಿದಾರ. ಅಲ್ಲ, ನಮ್ಮ ಮನೆಗೆ ಹೋಗಿ ನಂದು ಹೌದಲ್ಲ ಅಂತ ವಿಚಾರಿಸ್ಕೊಳ, ನಂದು ಆಗಿರ್ಬೇಕು. ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಗಾಳಿ ಮಾತನ್ನ ಯಾಕೆ ಕೇಳಬೇಕೀಗ? ಏ, ಯಾ ಮೋಡ್ದಾಗರ ಹಾರಾಡುವಂತೆ ಯಾವಾಗ ನೀನು ಚೂಡಿದಾರ್ ಕೊಡು ಅಂತ ಹೇಳಿದ್ರೆ ಮುಂಜಾನೆ ಒಗದು ಕೊಡ್ತಾನೆ, ನೀನು ಇನ್ನೂ ತಂದು ಮತ್ತೆ ಹಾಕೊಂಡೆ ನಿಂತಿಯಲ್ಲ. ಅಯ್ಯೋ, ಮೂರ್ನು ಬಿಟ್ಟಕ್ಕೆ. ಏ ಜಯಕ, ನಿಂದು ಭಾಳ ಆತವ, ಯಾಕೆ ಸುಮ್ಮನೆ ಇರ್ತೀನಿ ಅಂತ ಏನೇನು ಮಾತಾಡ್ತಿಲ್ಲ. ಬಿಚ್ಚಿದ್ನೆ ನಿನ್ನೆ ರಾತ್ರಿ ತೊಡೋದು ಪ್ಯಾನ್ ಗಾಡಿಗೆ ಆರಿಸಿದೆ, ಇವತ್ತು ಹಾಕೊಂಡೆ. ಅಲ್ಲೇ ನಿನಗೇನು ಹೇಳಿದ್ದೆ? ಆಕಿ ನನ್ನ ಸೊಸಿ ಈ ಬಾಗಿ ಹಾಕಿದ್ದ ಸ್ಟೇಟಸ್ ನೋಡಿ ಮತ್ತು ಬೆಂಕಿ ಬಿರುಗಾಳಿ ಜೊತೆಗೆ ತಗೊಂಡು ಬರ್ತಾಳೆ. ಮತ್ತು ಅವ್ರ ಮನೆಗೂ ಇರಲ್ಲ, ಆಕಿ ವಾರ ಹೋದಕ್ಕೆ 2 ದಿವ್ಸಕ್ಕೆ ಹೊಳೆ ಬರ್ತಾಳೆ. ಬಂದು ಕನ್ಫರ್ಮ್ ಮಾಡ್ಕೊಂತಾಳೆ, ಕನ್ಫರ್ಮ್. ಅಯ್ಯೋ ಹೌದಲ್ಲ, ನಿಂಗೆ ಒಂದು ವಿಷಯ ಹೇಳೋದು ಮಾಡ್ತೀನಿ ನೋಡಿ. ನಿನ್ನ ಸೊಸಿ ಈಗಾರ ಸಿಕ್ಕಿದ್ಲು, ಬೆಳಗ್ಗೆನ ಬಿಟ್ಟಿದ್ಲಂತ 10 ಗಂಟೆ ವಿಷಯ ಬಂದಾಳನು, ಸಿಕ್ಕು ಮಾತಾಡ್ಸಿದ್ಲು. ಹ್ಞೂ, ಮುಗೀತೆ ಯವ್ವ, ನನ್ನ ಕತೆ ಮುಗೀತು. ಆಕಿ ಬರೋದ್ರೊಳಗೆ ಇದನ್ನ ಒಯ್ದು ಬೀರ್ನಾಗ ಇಡ್ಬೇಕು ಅಂತಂದೆ. ಅಯ್ಯೋ ದೇವ್ರೇ. ಲೇ ಹಲ್ಕಟ್ಟು ಹಲ್ಕಟ್ಟು ಬೂಸುಡಿ, ಇನ್ನು ಮುಂದೆ ನಿನಗೇನು ಕೊಡಲ್ಲ ಲೇ, ಏನೇನು ಕೊಡಲ್ಲ. ಈಗ ಮನೆಗೆ ಹೊಕ್ಕಾಳಕ್ಕೆ ಯಾಕೆ ಬಂದ್ರದ ಅದಕ್ಕೆ ಮನೆಗೆ ಹೋಗಿ ಕನ್ಫರ್ಮ್ ಆಕೆ ಎಲ್ಲ ಪಕ್ಕ ಮಾಡ್ಕೊಂಡು ಜಗಳಕ್ಕೆ ನಿಲ್ಲದು. ಯಪ್ಪ ದೇವ್ರೇ. ಇವ ಯಾಕೆ ಇಷ್ಟ ಹೆದರ್ತಿ ಬಿಡ ಜಯಕ್ಕ, ಹೋಲಿ ಬಿಡು, ನಾನೇ ಹೇಳ್ತಾ ಬಿಡು. ಇಲ್ಲ ಕಳೆದೋಗೈತಿ ಅಂತ ಹೇಳ್ಬಿಡತ್ತ, ನಂಗೇನು ಗೊತ್ತಾ ನಿನ್ನ ರೂಮಿಂದ ಅಂತ ಅಂದ್ಬಿಡು. ಹಾಂ, ಹಾಗೆ ಹೇಳಿದ್ರೆ ಮನ್ಯಾಗ ಎದಕ್ಕಿದ್ರಿ ಅಂತಾಳೆ. ಹೋಗುವಾಗ ಎಲ್ಲ ನೋಡಿ ಇಟ್ಟು ಹೋಗಿರ್ತಾಳೆ ಆಕಿ. ಹಾಂ, ಮತ್ತು ಚಪ್ಪಲ್ ತೊಗೊಂಡು ಮೆರವಣಿಗೆ ಮಾಡ್ತಾಳೆ. ನಾನಾರ ಆಕಿ ಸೋಲ್ದಂಗೆ ಇದ್ನೆ, ಈಗ ನಿಂಗೆ ಡ್ರೆಸ್ ಕೊಟ್ಟು ಹುಚ್ಚ ಮಗನ್ ತಾಕಡಿ ಆಗೈತೆ ನೋಡಿ ನಂದೀಗ. ಆತು ಬಿಡು, ಬರೀ ಬೇರೆಯವ್ರ ಕಾಲು ಎಳಿತಿದ್ದಿ, ಈಗ ನಿಂಗೂ ಆಗ್ಬೇಕು, ಹಂಗೆ ಆಗ್ಬೇಕು. ಸರಿ, ಈಗ ನೀ ಬಿಚ್ಚಿ ಕೊಟ್ಬಿಡ್ಲೆ, ತೊಗೊಂಡು ಹೋಗಿ. ಅಲ್ಲಿ ನಿಂಗೆ ಒಂದು ಸ್ವಲ್ಪ ಏನಾರ ಐತಿಲ್ಲ, ಈಗಿಂದೀಗ ಬಿಚ್ಚಿ ಕೊಡ್ತಾಳಂತ ತೊಗೊಂಡು ಹೋಗ್ಬೇಕಂತ ನಾ ಆಕಿ ಎದ್ರಿ. ಯಪ್ಪ ದೇವ್ರೇ, ಮನೆಗೆ ಹೋದ್ಮೇಲೆ ಮುಗೀತು. ಮೊದಲೇ ನನ್ನ ಕೈ ಸಿಗ್ತಿದ್ದಿಲ್ಲ ಆಕಿ, ಇನ್ನು ಬಗ್ಗೋದಿಲ್ಲ ಆಕಿ. ಹ್ಞೂ, ನಿನ್ನ ಮಾತು ಕೇಳಿ ನಾನು ಕೊಟ್ಟುಬಿಟ್ಟೆ. ನಿನಗೇನ ಈ ವಯಸ್ಸಿನಾಗ ಏನು ಚೂಡಿದಾರ ಹಾಕಿ ಚಟ ಬಂದಿತ್ತ ಯವ್ವ.
ಏನವ ಬ್ಯೂಟಿ ಕ್ವೀನು ಮತ್ತು ಜಯಕ್ಕಂದು ಜೋರು ಮಾತುಕತೆ ನಡೆದೈತಲ್ಲ. ಈ ಬಾರಲ್ಲೇ ಎಲ್ಲ ಬೋಸುಡಿ, ನಿನ್ನಿಂದನ ಆಗಿದೆಯಲ್ಲ. ಪಟ್ ಅಂತ ಫೋಟೋ ಕೈಯಾಗ ಹೊಡೆದು ಹಾಕಿದಿ, ಆ ಫೋನ ಬಿಸೋಗಿಬೇಕಾಗೈತೆ ನಿಂದ. ಅಯ್ಯೇ, ಇದೊಳ್ಳೆ ಬಾರಿ ಕತಿ ಆಯ್ತು ಬಿಡುವ. ಹ್ಞೂ, ನಾ ಯಾರೋ ಚಂದ ಕಂಡ್ರೆ ಹೇಳಿ ತೆಗೆದ್ನಿ ಈಕಿ ಅಂತ ನಂಗೇನು ಗೊತ್ತು? ನಿನಗೇನು ಗೊತ್ತು ಬಿಡು ನಿನಗೆ. ನೀವಿಬ್ಬರು ಇರೋದು ಅಂಥದ್ದೇ. ಒಟ್ಟು ನಾನು ಇವತ್ತೇನೋ ಮಾಡಕ್ಕೆ ಹುಟ್ರಿ. ಆಕಿ ಬರೋದ್ರೊಳಗೆ ಒಯ್ದು ಇಡ್ಬೇಕಂದ್ರೆ ಆಕಿ ಬಂದು ಈಕಿ ಮಾತಾಡ್ಸ್ಕೊಂಡು ಮನೆಗೆ ಹೋದ್ಲಂತ. ನಾ ಹಿಂಗೆ ಹಾಸಿ ಬಂದೀನಿ, ಆಕಿ ಹಿಂಗೆ ಹಾಸಿ ಹೋಗ್ಯಾಳ. ಹ್ಞೂ, ಈಗ ಅದ ನೋಡು ಮಜಾ ಜಯಕ್ಕಂದು. ಹ್ಞೂ, ಮನೆಗೆ ಹೋಗಿ ಮೊದಲೆಲ್ಲ ಬೀರ್ ನೋಡ್ತಾಳ ಆಕಿ. ಅಯ್ಯೋ ಹೌದಾ? ಅಯ್ಯೋ ಅಯ್ಯೋ, ಅಲ್ಲಲೇ ಲಲ್ಲಿ, ನಿನಗೇನೆ ಮತ್ತೆ ನೀನೇ ಕೊಡು ಅಂತ ಹೇಳಾಡ. ರಾತ್ರಿ ತೊಳೆದು ಒಣ ಹಾಕಿದ್ದಿಲ್ಲ, ಮುಂಜಾನೆ ಮುನ್ನೆ ಬೇಗ ಹೋಗಿ ಅವ್ರ ಮನೆಗೆ ಕೊಡೋಕ್ಕಾಕಿತ್ತಿಲ್ಲ ನಿನಗೆ? ಏ ನನಗೆ ಗೊತ್ತಾಕಿ ಸೊಸಿ ಹಿಂಗೆ ಬರ್ತಾಳ ಹೇಳಿ. ಇವತ್ತೊಂದು ದಿನ ಹಾಕ್ಕೊಂಡು ನೀವ್ಯಾರಂತೂ ಪ್ಯಾಟಿಗೆ ಬರಲಿಲ್ಲ, ನಾನು ಎಲ್ಲ ಕಡೆ ತಿರ್ಕೊಂಬಂದು ಕೊಟ್ರಾಕೈತಿ ಅಂತ ಮಾಡಿದ್ನಿ. ಆಕೆ ಈಗ ಸಿಕ್ಕಾಬಿಟ್ಲ ನನಗೆ. ನಿಂದನ ಆಗಿದ್ದು ನೋಡಲ್ಲ, ನೀನು ಮೊಬೈಲ್ ಸ್ಟೇಟಸ್ ಹಾಕಿ ನಾಟಕ ಮಾಡಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು. ಬೇಕು ಹೇಳೇ ಮಾಡೀನಿ. ಲೇ ಲೋಡ, ಮತ್ತೆ ಹಂಗೆ ನೀನು ಚಸ್ಮಾ ಅದು ಕಿತ್ತು ಹೋಗೈತೆ, ಮತ್ತೆ ಹಂಗೆ ಬಡಿತೀನಿ. ಏನು ಚಸ್ಮಾ ಕಿತ್ಕೊಂಡ್ ಬಿಡ್ತೀಯಾ? ಏ ನಿಮ್ಮ ಸುಮ್ಮೀರ ಯವ್ವ, ಈ ಒಂದು ಚೂಡಿದಾರ ಜೊತೆಗೆ ಗೆಳತಿಯರಿದ್ದಾರೆ ಮತ್ತು ಜಗಳ ಮಾಡಿ ಮುಖ ಹರ್ಕೋಬೇಡ್ರಿ ಸುಮ್ಮನಿರಿ. ಏನು ಮಾಡೋದು ಅಂತ ಉಪಾಯ ಮಾಡ್ರಿ. ಹೌದು ನೋಡಿ ಜಯಕ್ಕೇನು ಎಷ್ಟು ನಾಟಕ ಮಾಡ್ತಾಳೆ. ಇಕ್ಕಿಂದ ಇಕ್ಕಿದೆ ಹೇಳ್ಬಿಡು, ಏನೇನೋ ಬಂದಿದ್ಲಕ್ ನಮ್ಮ ಮನೆಗೆ, ನಾ ಒಳಗಿದ್ನಿ, ಏನು ತಗೊಂಡು ಹೋದ್ಲ ಗೊತ್ತಿಲ್ಲ ನಂಗೆ ಅಂತ ಹೇಳ್ಬಿಡು. ಇಂಥದ್ದು ಹೇಳ್ಕೊಡಲ್ಲ ನೀನು. ಹೇಳಿ ಜಯಕ್ಕನಿ, ನಮ್ಮ ಮನೆ ತಕೊಂಡು ಹೋಗೋಣ, ನಾನು ನೋಡೇ ಇಲ್ಲ, ಕೇಳಿದ್ರು ಹೊಸದು ಹಂಗೆ ಹಿಂಗೆ ಅಂತ ಅಂದ್ಲು ಅಂತ ಹೇಳ್ಬಿಡು. ಈಗಿನ ಬಾರಿಸ್ವಲ್ಲಕ್ಕ ಆಕಿ. ಇವ ಸುಮ್ಮೀರು, ಏನು ಹೇಳೋದು ಬೇಡ. ಹೆಂಗೆ ಹೇಳಿದ್ರು ಸಿಕ್ಕನಿಕ್ ನಾನು ಈಗ ಹ್ಯಾಂಗೆ ಉಳ್ಕೊರ್ಲಿ ಅಂತ ನಾ ಆಕೆ ಹೋಗಿದ್ದೆ ಮೊದಲು ರೂಮಿಗೆ ಹೋಗಿ ಬೀರ್ ಚೆಕ್ ಮಾಡ್ತಾಳೆ. ಹ್ಞೂ, ಜಗಳಕ್ಕಾಗಿನ ಕಾಯ್ತಿರ್ತಾಳೆ ನನ್ನ ಜೊತೆಗೆ. ಅಯ್ಯೋ ದೇವ್ರೇ. ಏ ಬಿಡ ಯವ್ವ, ಇಷ್ಟ ಯಾಕೆ ನಿಮ್ಮ ಯಾವಾಗ ಇನ್ನೇನು ಕೇಳಲ್ಲ, ನಾನು ತಂದು ಕೊಟ್ಟು ಹೇಳ್ತೇನೆ ಬಿಡಕ್ಕಿಗೆ. ತಡಿ ಜಯಕ್ಕ, ಭಾಳ ಐತಿ. ಇಲ್ಲ, ನಾಳೆ ತೊಗೊಂಬರ್ಲಿ ಬೆಳಗ್ಗೆ, ನಾನು ಬರ್ತೇನೆ, ನೋಡೋಣ ಏನು ಹೇಳ್ತಾಳ ಹೇಳಲಿಕ್ಕೆ. ಹ್ಞೂ ಅನ್ನು ಏನು ಹಂಗಂತೀಯ? ಆತಲೆ ತೊಗೊಂಬ, ಚೆಂದಾಗಿ ಮಡ್ಸ್ಕೊಂಡು ಇಸ್ತ್ರಿ ಹೊಡ್ಕೊಂಬ. ಅದೇನು ಹೇಳಿ ಸುಮ್ಮ ಮಾಡ್ತೀವಿ ಮಾಡು. ಆತ ಹೇಳು, ತಗೊಂಡು ಬರ್ತೇನೆ, ನೋಡೇ ಬಿಡೋಣ ಅದು. ಈಗ ನಮ್ಮ ಮನೆಗೆ ಹೋಗಿ ಏನು ಹೇಳ್ತೇನೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತೇನೆ. ಹೇಳಿಲ್ಲ ಅಂದ್ರೆ ಜಗಳಕ್ಕೆ ಬಿದ್ಲೆ ನಿನ್ನೆ ಕರಿತೀನಿ ಮತ್ತೆ. ಆತ ಆತು, ಹೋಗಿ ಹೋಗಿ ನೋಡೋಣ. ಈ ಭಾಗ್ಯ ಏನು ಭಾರಿ ಹಾರಾಡ್ತಾಳೆ, ನೋಡ್ತೀನಿ. ಹೊಕ್ಕನ್ ಬಾ, ನಮ್ಮ ಮನೆಗೆ ಹೊಕ್ಕನೀಗ. ಜಗಳ ಮಾಡಿದ್ರೆ ಮಾಡೋದಕ್ಕೆ ಮಾಡ್ತೇನೆ, ನಿನ್ನ ಕೂಗ್ತೆ ಮತ್ತು ನೀ ಬರ್ಬೇಕು ನೋಡ ಚಲೋ. ಮತ್ತು ನಾ ಅಷ್ಟರೊಳಗೆ ಬಿಚ್ಚಿಟ್ಟು ತೊಗೊಂಬ, ತೊಳೆದಿದ್ರು ಸರಿ. ಆತು ಹೇಳುವ ಆತು, ಇನ್ನೇನು ಕೇಳದ ಯಾವಾಗ ನಿಮ್ಮನ್ನು. ನೋಡಲ್ಲ ಜಯಕ್ಕ, ಎಷ್ಟು ಸೊಕ್ಕಲಾಗಿ ನಿಂಗೆ ಯಾತಕ್ಕೆ ಬೇಕಾಗಿತ್ತು ಈಗ ಮುಚ್ಚು ಮಾಡೋದು? ಚಂದಂಗೆ ಸೀರೆ ಉಟ್ಕೊಂಡು ಮುಚ್ಕೊಂಡು ಬಂದಿದ್ರೆ. ಇವ ಬಿಡು, ಹೋಲ್ ಬಿಡತ್ತಾಗ. ಈ ಒಂದು ಚೂಡಿದಾರ್ ಸಲುವಾಗಿ ಮಕ ಮೂತಿ ಕೆಡ್ಸ್ಕೊಳದಾತ್ ನಾವೆಲ್ಲರೂ. ಏನಾಗತ್ತೆ ಆಗ್ವಲ್ದಕ್ಕ. ಆಗೈತಿ ಅಂದ್ರೆ ಅಡಿಕೆ ಅಡ್ಕತ್ರೆ ಸಿಕ್ಕಂಗೆ ಆಗೈತಿ. ಅಕ್ಕಿ ಬಾಯಿಗೆ ನಾವು ಒಂದ್ಸರಿ ಸಿಕ್ಕೇನಿ. ಹ್ಞೂ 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 ಸಿಗ್ತೇನೆ, ಬೈತಾಳ ಬೈಲಿ. ನೀನು ಹಾಗೆ ಇದ್ದಿ ನೋಡು, ಕೊಡೋದಿಲ್ಲ ಆಕಿ ಬಟ್ಟೆ, ನಂಗೆ ಗೊತ್ತಿಲ್ಲ, ನಂದು ಬೇಕಾದ್ರೆ ಒಂದು ಸೀರೆ ಕೊಡ್ತೀನಿ ತಗೊಂಡು ಹೋಗು ಅಂತ ಹೇಳಬಿಟ್ಟೆ. ಅಲ್ಲಲ್ಲಿ ನೀನು ಈ ನನ್ನ ಜೊತೆ ಜಗಳಕ್ಕೆ ನಿಂತೆ ಅಂತದ ಮತ್ತೆ.
ಹೌದು ಬಿಡ ಯವ್ವ, ಏನಂತ ಕೆಲ್ಸ ಇಲ್ಲ ಬಗ್ಸಿಲ್ಲ, ಅದೇನೋ ಅಂತಲ್ಲ, ಉಣಬಾಡ ತಿನ್ಬೇಡ, ಏನೋ ಬಂದು ಹಣೆಗೆ ಬಡ್ದತ್ತಂತ ಹಂಗಾತ್ ನೋಡಿದ್ದೆ. ಜಾಸ್ತಿ ಹಾರಾಡಿದ್ಲು ಅಂದ್ರೆ ಹೇಳೇ ಬಿಡ್ತೇನೆ ಈಕಿ ನಿನ್ನ ಸೊಸೆ. ಈಕಿನ ತಗೊಂಡು ಹೋಗ್ಯಾಳ ನಿಮ್ಮ ಅತ್ತಿ ಹೇಳ್ದಂಗೆ ಕೇಳ್ದಂಗೆ, ನಿಮ್ಮ ಅತ್ತಿ ಬಯಸ್ಬೇಕು ಹೇಳಿ ಈಕಿಗೆ ಏನಾರು ಮಾಡೋದಿದ್ರೆ ಮಾಡು ಅಂತ ಹೇಳ್ತೇನೆ. ವಾ ಹೋಲ್ ಬಿಡಬೇಡ, ಮನೆಗೆ ಹೋಗೋಣ, ಏನಾಗತ್ತೆ ನೋಡೋಣ. ಆಕಿನ ನೋಡ್ಯಾಡು ಏನು ಬಿದ್ದಾಡು ಅಡ್ಡು ಬ್ಯಾಗ್ ಹೋಗೋದು. ನಡಿವ ಹೋಗೋಣ ನಡಿ. ಅಡುಗೆ ಅದು ಮಾಡಿದ್ದೆ ಇಲ್ಲ? ಏ ಚಾ ಕುಡಿದು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಅವರೆಲ್ಲ ಅವನ್ನೆಲ್ಲ ಹೋದ್ನ ಬಂದೆ ನಾನು ಹಿಂಗೆ ಈಕೆ ಹತ್ರ. ನಿಂದು ನಂದು ಚಾ ಅಷ್ಟ ಅಲ್ಲ ಏನೋ ಬಾಕಿ ಇರ್ತಿತ್ತಲ್ಲ, ಅದಕ್ಕೆ ಬಂದೆ. ಈಗಿದು ಏನು ಅವ್ರಂಗೆ ಆಟ ನಡ್ದೈತಿ ಹೇಳಿ ಅದಕ್ಕೆ ಅವ್ರ ಅತ್ತಿ ಬೈತಾಳ ನೋಡಿಕ್ಕಿಂತ ನಾಟಕ ಮಾಡೋದಕ್ಕೆ. ಹೋದ ಪಾಪ ಹೇಳಿಕೊಟ್ನೆ ನಾನು ಆಸೆ ಹೇಳಿ, ಹಿಂಗಾಕೈತಿ ಅಂತ ಯಾರಿಗೆ ಗೊತ್ತು. ಈಗ ನಿಂಗಂದ್ರೆ ನಿಂಗೆ ಸಿಟ್ಟು, ಆಕಿಗಂದ್ರೆ ಆಕಿಗೆ ಸಿಟ್ಟು. ಬಾಬಾ ನೋಡೋಣ. ಏ ಹೊಂಟ್ರಲ್ಲ ಇದ್ಕರೆ ಏ ನಿಂತೋರಿ. ಏ ಆಲ ಡ್ರೆಸ್ ಬಿಚ್ಚಿ ಸೀರೆ ಉಟ್ಕೊಂಬಂದು ನೋಡಿದೆ, ತಡ ಇಲ್ಲ ತಯಾರು ಬಸ್ವಿ. ಏ ಬಾ ಮಾತಾಡ್ಬೇಡ ಸುಮ್ಮನೆ ನಿಂದಲ್ಲ. ಜೇಕ ಬಿಚ್ಚಿ ತೊಳೆದು ಹಾಕಿ ಬಂದೆ, ಒಂದೀಟ ಹರಿದು ಹೋತದು ತೊಳೆಯಬೇಕಾರೆ. ಅಲ್ಲಲ್ಲಿ ನಿನಗೆ ಎಷ್ಟು ದಿವಸದ ದ್ವೇಷ ಇತ್ತು ನನ್ನ ಮೇಲೆ, ಡ್ರೆಸ್ ಕೊಡು ಅಂದೆ, ನಿನ್ನೆ ಕೊಡಲಿಲ್ಲ. ಇವತ್ತು ಈ ಇಷ್ಟು ರಾಮಾಯಣ ಆತು ನನ್ನ ಸೊಸೆ ಬಂದು, ಈಗ ಕೇಳಿದ್ರೆ ತೊಳೆದು ಕೊಡ್ತೇನೆ ಅಂದೆ. ಈಗೆಲ್ಲ ಹೋಗಿ ಅವಸರದಲ್ಲಿ ಬಿಚ್ಚಿಟ್ಟು ತೊಳೆದು ಹರಿತು ಅಂತ ಬಂದೆ. ಹಾಂ ಇದಕ್ಕೇನೋ ಆಗೈತೆ ಬಿಡ ಇದಕ್ಕೆ. ಹಾಂ ತೊಗೊಂಬರ್ತೇನೆ ನಾಳೆ ಅಂದಿಕ್ಕೀಗೆಲ್ಲ ಅವಸರದಲ್ಲಿ ಮಾಡೋದೇನಿತ್ತಿಕಿಗೆ. ಅಲ್ಲ ಅದು ಹೊಲಿಗೆ ಹಾಕ್ಸ್ಕೊಂಬರ್ತೇನೆ ತಗೋ, ಇಲ್ಲ ಅಂತಂದ್ರೆ ನಾನೇ ಕೈಲಿ ಹಾಕ್ತೆ. ಅಲ್ಲೇ ಆಕೆ ಅಷ್ಟೇನು ದಡ್ಡಿನ, ನೀವು ಹೊಲಿಗೆ ಹಾಕಿದ್ದು ಗೊತ್ತಾಗಲ್ಲೇನು ಆಕೆಗೆ? ಅದನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತಂದ್ರದೈತಿ ಡ್ರೆಸ್. ವಾ ಇದು ನಾನು ಒಳ್ಳೆ ಡ್ರೆಸ್ ಹಾಕೊಂಡ್ಬಿಡ ಸೀಮೆ ಆಗಿಲ್ಲ ದಾತಿದ್ದು. ಅಲ್ಲ ಅವ ಏನು ಮಾಡಲಿ ಹೇಳಿ, ಹೊಲಿಗೆ ಹಾಕೊಂಬರ್ತೀನಿ, ಇಲ್ಲ ರಾಟಿ ಮನೆಗೆ ಹೋಗಿ ಹಾಕ್ಸ್ಕೊಂಬರ್ತೀನಿ. ಅದು ಸಿಮೆಂಟಿಗೆ ಹಿಂಗೆ ಹಿಡ್ಕೊಂತ ಹಿಂಗೆ ಮ್ಯಾಲೆ ಕಿತ್ಕೊಂಡೆ ಕಿತ್ಕೊಂಡೇ ಬಂದ್ಬಿಡ್ತು, ಮುತ್ತೆಲ್ಲ ಉದುರಿದ್ವು. ಆತು ತಗೋ ಸರಿ, ಅದು ಪೂರ್ತಿ ಹರಿದು ಬಿಡತ್ತ, ಹರಿದು ಕತ್ತರಿಸಿಡ ಪೀಸ, ಆವಾಗ ಚಲೋ ಆಕೈತಿ. ದೇವರೇ ಏನೋ ಕಾದೈತಿ ನನಗೆ, ಅಂತ್ಯ ಕಾಲನ ಬಂದೈತೆ ಏನೋ, ಅದಕ್ಕೆ ಈಕಿಗೆ ಹಿಂಗೆ ಕೊಟ್ಟು ಹಿಂಗೆ ಆತು ನೋಡು. ಮತ್ತೆ ಬಾ ಓಕೆ ನೋಡ್ತೇನೆ, ಹೊಲಿಗೆ ಹಾಕ್ತೀನಿ ಇಲ್ಲ ಹಾಕ್ಸ್ಕೊಂಬರ್ತೀನಿ ಅಂತ ದಾರದಾಗ. ಹ್ಞೂ ಬರ್ತೇನೆ. ಹೋಗಿ ಹೋಗಿ ಕೆಲ್ಸ ಇದ್ರೆ ನೋಡಿ ಹೋಗ ಯವ್ವ, ನೋಡಿ ಹೋಗು. ಅಲ್ಲ ಇದು ಹೋದ ಪಿಸಾಚಿ ಅಂದ್ರೆ ಬಂದೇಗ ವಾಚಿ ಅನ್ನಂಗೆ ಒಂದು ಮುಗಿಸಿ ಹೊಂಟಿದ್ವಿ, ಮತ್ತು ಪುರ್ಸೊತ್ತಿಲ್ದಂಗೆ ಕಳಚಿ ಆಲದ್ನ ಹ್ಯಾಂಗೆ ತೊಳ್ಯಕ್ಕೆ ಹೋಗಿದ್ಲು, ಹ್ಯಾಂಗೆ ಕಿತ್ಲು ಏನು ಆಗ ನಿನ್ನ. ಯವ್ವ ನೀನು ಶಾಕ್ನ್ಯಾಗ ಅದೇನು ಶಾಕಿಂದ ಹೊರಗೆ ಬಾ. ಅಲ್ಲಲ್ಲಿ ನಂಗೆ ಒಂದು ನಮೂನಿ ಕರೆಂಟ್ ಹೊಡೆದಂಗೆ ಆತಲ್ಲ, ಏಯಪ್ಪ ಏನು ಹರಕಟ್ಟು ಬೋಸುಡಿದಾಳ ಈಕಿ. ಆತ ಯವ್ವ, ಇನ್ನೊಂದು ಜನ್ಮದಾಗ ಯಾವತ್ತು ಯಾರಿಗೂ ಏನು ಕೊಡಬಾರ್ದು ಅನ್ನೋದಾತು ನೋಡಿ ನನಗೆ. ಯವ್ವ ನಿನ್ನ ನೋಡಿ ನಾನು ಪಾಠ ಕಲ್ತ್ನಿ. ಆತು ತಗೋ, ಏನು ಹಾಕೈತೆ ಆಗಲಿ. ಹ್ಞೂ ಕಡೆ ಹೊಸ ತಂದು ಕೊಡು ಅಂದ್ರೆ ಮಸ್ತ್ ಆಕೈತೆ ನೋಡಿ ಈಕಿಗೆ.
ಅಲ್ಲ, ಹೊಸ ತಂದು ಕೊಡಂದ್ರೆ ಏನು ಮಾಡಲಿ ಯವ್ವ? ನನ್ನ ಹತ್ರ ಅಷ್ಟು ದುಡ್ಡಿಲ್ಲ. 2000 3000 ರೂಪಾಯಿ ಡ್ರೆಸ್ ಇದ್ದಂಗೆ ಐತದೆ. ಇದೇನೋ ಸುಮ್ಮಿಲ್ಲಾರ್ದ ಇರ್ಬಿ ಬಿಟ್ಕೊಂಡಂಗೆ ಆತಲ್ಲ ನನ್ನ ಕೆಲಸ. ನಮ್ಮ ಅತ್ತಿರ ಹೊಯ್ಕೊಂತಾಳ, ಆಕಿ ಕಣ್ಣು ತಪ್ಪಿಸಿಂತ ವ್ಯವಹಾರ ಮಾಡಿದ್ನಿ. ಅವ ನಡಿ ನಡಿ, ನಿಮ್ಮ ಮನೆಗೆ ಹೋಗ್ಬೇಡ ನಡಿಯಕ್ಕ, ನಮ್ಮ ಮನೆಗೆ ಹೋಗು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರು ಗೀರು ಕುಡಿದು ಸುಧಾರ್ಸ್ಕೊಂಡು ಗಟ್ಟಿಯಾಗಿ ಹೋಗು ಫೈಟ್ ಮಾಡಕ್ಕೆ. ಹೋಗ, ಏನು ನೀರು ಕುಡಿತೀಯ ಯವ್ವ? ಕುಡ್ಸಿಲ್ಲ ಅಲ್ಲಿಕ್ಕಿ ನೀರು, ಬರೋಬ್ಬರಿನ ಕುಡ್ಸಿಲ್ಲ. ಆಬಕ್ಕಿತ್ತಡಿ, ನೀವು ನಿಂಗೆ ಹಿರೇತನ ಮಾಡಿದ್ದಿಲ್ಲ, ಆಬಕ್ಕಿತ್ತು. ಚಲೋ ಆತು ನೋಡಿ ಈಗ. ಯವ್ವ, ನೀ ಇಲ್ಲೇ ನಿಂತ್ಕೋ ಬಾಯಿ ತಕ್ಕೊಂಡು, ನಾ ಹೋಗ್ತೀನಿ, ನನ್ನ ಕೆಲಸ ಐತೆ ಯವ್ವ. ಅಯ್ಯಪ್ಪ, ನನ್ನ ತಲೆನೂ ಹೊಡ್ದಂಗೆ ಆತಲ್ಲ ಯವ್ವ. ಅಕ್ಕಿದ ಬುಡ ಮೇಲೆ ಮಾಡ್ತಿದ್ದು ನಾನು, ಇವತ್ತು ನಾನು ಬುಡ ಮೇಲೆ ಮಾಡೋದಂಗೆ ಆತಲ್ಲ. ಹಂಗನವ ಅದು. ನಿನಗೆ ಚಲೋ ಆತು ನೋಡಿ, ನೀ ಅತ್ತಾಗು ಇತ್ತಾಗ ಒಂದು ಗೊತ್ತಾಗಲ್ಲವ. ನನ್ನ ಕಾಲು ಎಳಿತೀಯೋ ಏನು ಮಾಡ್ತೀಯೋ? ನಡಿ ನಡಿ ನಡಿ, ಮುಂದೆ ನಡಿವ.